Hello, good morning, welcome back to my YouTube channel. ನೋಡ್ರಿ, ಇವತ್ತು ಮುಂಜಾನೆನೇ ವ್ಲಾಗ್ನ ಚಾಲು ಮಾಡಿಬಿಟ್ಟೀನಿ. ಟೈಮ್ ಏಳು ಗಂಟೆ ಆಗೈತಿ, ಜಲ್ದಿನೇ ಎದ್ದೀವಿ ಇವತ್ತು. ನಾ ಇಲ್ಲಿ ಹೊನ್ನಾಕಟ್ಟಿ ಒಳಗದಿಲ್ಲ, ನಮ್ಮ ಆಂಟಿ ಊರೊಳಗೆ. ಸೊ ಜಾತ್ರೆ ಐತಿ ಅಂತ ಹೇಳಿ ರಾತ್ರಿ ಬೆಳಗಾನ ಅವ್ರು ಮಲ್ಕೊಂಡೇ ಇಲ್ಲ. ನಾ ಇನ್ನೊಂದು ಸ್ವಲ್ಪ ಮಲ್ಕೊಂಡಿವಿ ಎಲ್ಲರೂ, ಅವ್ರು ಮಲ್ಕೊಂಡೇ ಇಲ್ಲ ನೋಡ್ರಿ. ಈಗೆಲ್ಲ ಹೋಗಿ ದೀಡ್ ನಮಸ್ಕಾರದ ಹಾಕಿ ಬಂದ್ರವರು. ಇನ್ನು ಮತ್ತೆ ಜಾತ್ರೆಗೆ ಹೋಗೋದೈತಿ. ನಾವೆಲ್ಲರೂ ಎದ್ದು ಈಗ ಮ್ಯಾಗ ಒಂದು ಸ್ವಲ್ಪ ನೋಡ್ಬೇಕಂತ ಬಂದೀವಿ. ಈಗ ಹೊಸ್ದಾಗಿ ಮ್ಯಾಗ ಮನೆ ಕಟ್ಟ್ಯಾರ, ಸೊ ನೋಡ್ಬೇಕಂತ ಬಂದೀನಿ. ಹಾಗಾಗಿ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಬರ್ರಿ, ಈಗ ನಿಮಗೂ ತೋರಿಸ್ತೀನಿ ಅಲ್ಲಿ ಮ್ಯಾಗ ಯಾವ ಥರ ಐತಿ ರೂಮ್ ಅಂತ ಹೇಳಿ. ಇಲ್ಲಿ ಇವರು ಎಲ್ಲರೂ ಬಂದಾರ. ಹ್ಞೂ, ಮಾಡು ಮಾಡು,
ಗುಡ್ ಮಾರ್ನಿಂಗ್ ಏ ಗುಡ್ ಮಾರ್ನಿಂಗ್ ಹೇಳ, ಹಾಯ್ ಮಾಡು, ಹಾಯ್.
ಹಾಯ್ ಮಾಡು, ಹಾಯ್ ಮಾಡು ಜಲ್ದಿ.
ಮುಸಾದವ್ರಿ
ಅವ್ರು ಇಲ್ಲಿ ಆಗಳೇನೆ ಬಂದು ಕೂತಿದ್ರು ಮ್ಯಾಗ, ನಾ ಈಗ ಬಂದಿ ನೋಡ್ರಿ. ಬಂದಿಲ್ಲಿ ಎಷ್ಟು ಭಾರಿ ಐತಿ ನೋಡ್ರಿ, ಹಳ್ಳಿ ವಾತಾವರಣನೇ ಬ್ಯಾರೆ. ನಮ್ಮ ಆಂಟಿ ನೋಡ್ರಿ ಇಲ್ಲಿ ಚಾ ತಗೊಂಬಂದಾರ. ನಾವ್ ಈಗ ಬಂದಿವ್ರಿ ಕೆಳಗೆ, ನೀವ್ ಯಾಕೆ ತೊಗೊಂಬಂದಿರಿ? ಅಲ್ಲೇ ಬರ್ತಿದ್ವಲ್ಲ.
ಅಯ್ಯೋ, ಇವಂಗೊಂದು ಕೊಟ್ಟು ಕೇಳ.
ಅವ್ ಕುಡಿಯಲ್ರಿ.
ಹಾಲು ಕುಡಿತಾನ.
ಹ್ಞೂ ಹ್ಞೂ ಆಮ್ಯಾಗ ಈಗ ನೋಡ್ರಿ ನಮ್ಮ ಆಂಟಿ ಬಿಸಿ ಬಿಸಿ ಚಾ ತಂದು ಕೊಟ್ರು. ಬರೀ ಚಾ ಕುಡಿನಂತ. ಇಂಥ ವಾತಾವರಣದಾಗ ಕೂತ್ ನಾವು ಚಾ ಕುಡಿಯತ್ತೀವಿ, ಎಷ್ಟು ಖುಷಿ ಆಗತ್ತದ ನಮಗೆ. ಈಗ ಬಂದ್ರಲ್ಲ ಚಾ ತೊಗೊಂಡು ಅವರೇ ನೋಡ್ರಿ ನಮ್ಮ ಆಂಟಿ, ಮಮ್ಮಿನ ತಂಗಿ. ಸೊ ಭಾಳ ಜೀವ ಜೀವ ಮಾಡ್ತಾರೆ ಈ ಹಳ್ಳಿ ಜನನೇ ಹಿಂಗೆ ಅನ್ನಿಸ್ತದ, ಅಷ್ಟು ಜೀವ ಮಾಡ್ತಾರೆ ಎಲ್ಲರಿಗೆ. ಮತ್ತು ವಾತಾವರಣ ನೋಡ್ರಿ ಎಷ್ಟು ಭಾರಿ ಐತಿ, ಎಷ್ಟು ಖುಷಿ ಆಗತ್ತದ ನಮಗೆ.
ಅಲ್ಲಿ ಅಲ್ಲಿ ಮುಂದೆ ಹೋಗಿ ತೋರಿಸ್, ಮುಂದೆ
ಅಲ್ಲಿ ಹೋಗಿ ತೋರಿಸ್ತೀನಿ ನಿಮಗೆ, ಈ ಊರು ತೋರಿಸ್ತೀನಿ ರೀ.
ಮನಿಗಳೆಲ್ಲ
ಅಲ್ಲಿ ಮ್ಯಾಗ ನಿತ್ರ ಊರು ಕಾಣ್ತದ, ಯಾವ ರೀತಿ ಐತಿ ಎಲ್ಲ ನೇಚರ್ ತೋರಿಸ್ತೀನಿ ಅಂತ. ಚಾ ಕುಡಿತೀನಿ ರೀ ಈಗ, ಬರ್ರಿ ಚಾ ಕುಡಿನ. ಚಾ ಕುಡಿತೀಯಪ್ಪ?
ಈಗ ತೋರ್ಸ, ಆಮೇಲೆ ಬಿಸಿಲು ಬರ್.
ನೋಡ್ರಿ ಎಷ್ಟು ಭಾರಿ ಐತಿ ನೇಚರ್. ನಿನ್ನೆ ಅಂತೂ ಫುಲ್ ರಾತ್ರಿ ಬೆಳಗಾನ ಮಳೆ ಆಗೈತಿ. ಮಳೆಯಾಗಿನ ಕ್ಲೈಮೇಟ್ ಚೇಂಜ್ ಆಗ್ಬಿಟ್ಟದಲ್ಲ. ಇಲ್ಲಿ ಒಂದು ಗುಡಿ ಐತಿ ಯಾವುದು, ಈಗ ಲಕ್ಕಮ್ಮ ದೇವಿಗೆ ದೇವ್ರ ಮಾಡತ್ತಾರ ನೋಡ್ರಿ. ಹಳ್ಳಿ ಮನೆಗಳು ನೋಡ್ರಿ ಇವೆಲ್ಲ ಎಷ್ಟು ಚಂದ ಅದಾವ.
ಈ ಥರ ವಾತಾವರಣ ನಮ್ಮ ಊರಾಗ ನೋಡೋಕೆ ಸಿಗಂಗಿಲ್ಲ. ಇಲ್ಲಿ ಬರೋ ನಮ್ಗೇನೋ ಒಂಥರ ವಂಡರ್ ಅನ್ಸ್ಬಿಡ್ತದೆ ನೋಡೆಲ್ಲ. ತೆಂಗಿನ ಗಿಡಗಳು ನೋಡ್ರಿ ಎಷ್ಟು ಚಂದ ಕಾಣತ್ತಾವ. ಇವರಿಬ್ರು ಹಾಂ ಇವ್ರು ಚಹಾ ಕುಡಿಯತ್ತಾರ್ರಿ ಇಲ್ಲಿ. ಇವ ಇವನು ಫುಲ್ ಎಂಜಾಯ್ ಮಾಡತ್ತಾನ್ರಿ ಇಲ್ಲಿ ಬಂದು ನನ್ನ ಮಗ. ಅವನಿಗೆ ಒಂಥರ ಅನ್ಸ್ಬಿಟ್ಟದ.
ನಾನು ಬಿಟ್ಟು ಹೇಳಲ್ಲ ನಾನು.
ಇಲ್ಲಿ ನೋಡ್ರಿ, ಇಲ್ಲಿ ಮೊದ್ಲಿನ ಮನೆಗಳು ನೋಡ್ರಿ ಇವೆಲ್ಲ. ಇಲ್ಲಿ ನೋಡ್ರಿ, ಇದು ಅಂಬಾಭವಾನಿ ಗುಡಿ ಅತ್ತ ಇಲ್ಲ ಐತಿ. ಲಕ್ಕಮ್ಮ ದೇವಿ ಈಗ ಏನು ಜಾತ್ರೆ ಐತ್ಲ, ಅದು ಬೇರೆ ಕಡೆ ಐತ್ರಿ, ಅದು ಇಲ್ಲಿ ಕಾಣಿಸಂಗಿಲ್ಲ. ಇಲ್ಲಿ ಗುಡ್ಡ ನೋಡ್ರಿ ಎಷ್ಟು ಚಂದ ಕಾಣತ್ತದ. ಹ್ಞೂ ಏನು ಹೇಳ ಏನು ಹೇಳ
ಚೂಚು ಇಲ್ಲಿ ಇಲ್ಲಿ ಮ್ಯಾಗ
ಪಾಪು ಇಲ್ಲಿ ನೋಡಿಲ್ಲಿ, ಪಾಪು ಪಾಪು ಇಲ್ಲಿ ನೋಡಿಲ್ಲಿ, ಪಾಪು ಇಲ್ಲಿ ನೋಡಿಲ್ಲಿ
ಮನಿ ಮನಿ ಕಡೆ ಗೂಡು ಕಟ್ಟಾತಿತ್ತು.
ನೋಡ್ರಿ. ಇದು ಮ್ಯಾಗ್ ರೀಸೆಂಟಾಗಿ ಕಟ್ಕೊಂಡಾರತ್ತ. ಫಸ್ಟ್ ಇದು ಸ್ಲ್ಯಾಪ್ ಇದ್ದಿದ್ದಿಲ್ರಿ ಎಲ್ಲ, ಈಗ ಸ್ಲ್ಯಾಪ್ ಹಾಕೊಂಡು ಆಮೇಲೆ ಇದು ಮತ್ತೆ ಮ್ಯಾಗ ಒಂದು ರೂಮ್ ಕಟ್ಟ್ಯಾರ ನೋಡ್ರಿ ಇಲ್ಲಿ. ಇನ್ನು ಪರ್ಶಿದು ಹಾಕೋರದಾರತ್ತ, ಕೆಲಸ ಚಾಲೂ ಐತಿನ. ಮ್ಯಾಗ ತಗಡೈತಿ. ಮೊದ್ಲು ಫುಲ್ ಹಳಿ ಮನೆ ಐತ್ರಿ, ಈಗ ಭಾರಿ ಚೇಂಜಸ್ ಮಾಡ್ಯಾರ. ನಾನು ಫಸ್ಟ್ ಟೈಮ್ ಅದು ಮನೆ ಕಟ್ಟಾನ ಬಂದಿದ್ದು, ಮಸ್ತ್ ಮಾಡ್ಯಾರ. ಕೆಳಗಡೆ ತೋರಿಸ್ತೀನಂತ ನಿಮಗೆ. ಈಗೆಲ್ಲ ಭಾಳ ಜನ ಅದಾರ ಮನ್ಯಾಗ ನೋಡ್ರಿ. ಇದು ಒಂದು ರೂಮ್ ಐತಿ. ಒಳಗೆ ನೀರು ಹೋಗ್ಯಾರ, ಮಳೆ ನೀರೆಲ್ಲ. ಇಲ್ಲಿ ಹೊರಸ್ಲ ಸ್ವಲ್ಪ ಗ್ಯಾಪ್ ಐತಿ ಅಂತೇಳಿ ಒಳಗೆ ನೀರು ಹೋಗ್ಯಾವ ನೋಡ್ರಿ. ಚಾ ಕುಡ್ದ್ವಿ, ಚಾ ಕುಡ್ದು ಕೆಳಗೆ ಹೋಗ್ತೀವಿ. ಅಲ್ಲಿ ಜಳಕಾದು ಮಾಡ್ಬೇಕು ಎಲ್ಲರೂ. ಇನ್ನು ಹಾಗೆ ಬಂದೀವಿ ನಾವು ಸುಮ್ಮ ಇಲ್ಲಿ ಮ್ಯಾಗ ನೇಚರ್ ನೋಡ್ಬೇಕಂತ ಬಂದೀವಿ. ರೂಮ್ ಅದು ಕಟ್ಸ್ಯಾರಲ್ಲ, ಹಂಗಾಗಿ ನೋಡ್ಬೇಕಂತ ಬಂದಿದ್ವಿ. ಮಸ್ತ್ ಐತಿ ನೋಡ್ರಿ ಮ್ಯಾಗಂತ್ರು.
ತಿರುಗಡ ಎಲ್ಲಾರು ಜಳಕದಾಗಿ ಒಣಗಿ.
ಹಾಂ, ಹಳ್ಳ್ಯಾಗ ಇಲ್ಲಿ ಹಳ್ಳಿ ಒಳಗೆ ನೋಡ್ರಿ ಎಲ್ಲರೂ ಜಲ್ದಿನೇ ಎದ್ದು ತಿರುಗಿ ಬಟ್ಟೆ ಎಲ್ಲ ಒಗದು ಹಾಕಿ ಒಣಾಕಿ ಬಿಟ್ಟಾರ ಮ್ಯಾಗ ಎಲ್ಲಾರ ಮನೆ ಮ್ಯಾಗ. ಎಷ್ಟು ಜಲ್ದಿ ಎಲ್ಲ ಕೆಲಸ ಮಾಡ್ಕೊಂಡ್ಬಿಡ್ತಾರೆ ನೋಡ್ರಿ. ಹೊಲಕ್ಕೆ ಹೋಗೋರು ಇರ್ತಾರಲ್ಲ ಕೆಲ್ಸಕ್ಕೆ, ಹಂಗಾಗಿ ಪಟ ಪಟ ಮಾಡ್ಕೊಂಡ್ಬಿಡ್ತಾರೆ. ಈಗ ಬರ್ರಿ ನಾವು ಕೆಳಗೆ ಹೋಗೋಣ ಅಂತ. ಕೆಳಗಂತೂ ಭಾಳ ಜನ ಅದಾರ. ಕಪ್ ತೊಗೊಂಡು ಹೊಂಟಿನ ನೋಡ್ರಿ, ಹೊಂಟಾರ ನೋಡ್ರಿ ಇವ್ರು ಕೆಳಗೆ. ಮಳೆ ಫುಲ್ ಎಲ್ಲ ರಾಡ್ ರಾಡೆ ಆಗ್ಬಿಟ್ಟು.
A few moments later.
ಈಗ ನೋಡ್ರಿ ಎಲ್ಲಾರ್ದು ಸ್ನಾನ ಆಯಿತು. ನಮ್ಮ ಪಾಪುಗೂ ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ಅವ್ನ ಫ್ರೆಂಡ್ಸ್ ಬಂದಾರ ನೋಡ್ರಿ ಇಲ್ಲಿ ಇಬ್ಬರು. ಇವರೆಲ್ಲ ನಮ್ಮ ರಿಲೇಟಿವ್ನೇ ಆಗ್ಬೇಕು ನೋಡ್ರಿ. ನಮ್ಮ ಅಂಕಲ್ ಆಂಟಿ ಏನದಾರಲ್ಲ ಅವ್ರ ಮಕ್ಳು ಮೊಮ್ಮಕ್ಳು ನೋಡ್ರಿ ಇವರೆಲ್ಲರೂ. ಆ್ಯಕ್ಚುಲಿ ಇಲ್ಲಿ ಹಳ್ಳಿ ಒಳಗೆ ರಿಲೇಟಿವ್ಸ್ ಎಲ್ಲರೂ ಇಲ್ಲೇ ಆಜು ಬಾಜು ಇರ್ತಾರೆ ನೋಡ್ರಿ. ಅಂದ್ರೆ ಒಳಗಿಂದೊಳಗೆ ಸಂಬಂಧ ಮದುವೆ ಮಾಡ್ಕೊಂಡಿರ್ತಾರಲ್ಲ, ಸೊ ಸುತ್ತಮುತ್ತಲೇ ಇರ್ತಾವೆ ಮನೆ, ಭಾಳ ದೂರ ಇರಂಗಿಲ್ಲ. ಹಾಗಾಗಿ ಇವ್ರದ್ದು ಎಲ್ಲಾರ್ದು ಇಲ್ಲೇ ಅದಾವ್ರಿ ಮನೆ. ಮತ್ತು ಹೊಲ್ದಾಗ ಒಂದಿಷ್ಟು ಮನೆಗಳದಾವ. ಸೊ ಬಂದಾರ ನೋಡ್ರಿ ಇಲ್ಲಿ ಜಾತ್ರೆ ಅಂದಮೇಲೆ ಎಲ್ಲರೂ
ಅವ್ರವ್ರ ತವ್ರ ಮನೆಗೆ ಬಂದಿರ್ತಾರೆ ಹಬ್ಬಕ್ಕೆ. ಸೊ ಬಂದು ಇಲ್ಲಿನೂ ಎಲ್ಲರೂ ಬಂದು ಬಂದು ಚಂತನ ಹಂಗೆ ಬರೋದು ಹೋಗೋದು ಮಾಡ್ತಿರ್ತಾರೆ ನೋಡ್ರಿ. ಫುಲ್ ದೊಡ್ಡ ಕುಟುಂಬ ಐತೆ ಅಂದೆಲ್ಲ, ಸೊ ಭಾಳ ದೊಡ್ಡ ಕುಟುಂಬ ಐತ್ರಿ ಇವ್ರದ್ದು. ಎಲ್ಲರೂ ಬರೋದು ಹೋಗೋದು ಮಾಡ್ತಿರ್ತಾರೆ, ಅವ್ರ ಮನೆಗೆ ಹೋಗ್ತಾರೆ, ಆಮೇಲೆ ಇಲ್ಲಿ ಬರ್ತಾರೆ. ಸೊ ಈಗ ಒಂದಿಷ್ಟು ಜನ ಬಂದಾರ ನೋಡ್ರಿ ಇಲ್ಲಿ. ನಮ್ಮ ಅಂಟಿನ ಅಂಟಿ ಅಂಕಲ್ ಅದಾರಲ್ಲ, ಅವರ ಮಕ್ಕಳು ನೋಡ್ರಿ ಇವರೆಲ್ಲ ಹೊಲ್ದಾಗಿರ್ತಾರೆ. ಈಗ ಇಲ್ಲಿ ಬಂದಾರ. ಇವನು ಅಂತೂ ನಮ್ಮ ಪಾಪು ಫುಲ್ ಫ್ರೆಂಡ್ ಆಗಿಬಿಟ್ಟಿದ್ದ ನೋಡ್ರಿ ಅಪ್ಪಿ, ಅವನ ಜೊತೆನೇ ಆಟ ಆಡತ್ತಿದ್ದವ ಹೋಗುತ್ತ ನಾನು. ಸೊ ಎಲ್ಲರೂ ಒಬ್ಬೊಬ್ರಿಗೆ ಬರಾಕತ್ತಾರ. ಆಮೇಲೆ ಅಲ್ಲಿ ಇನ್ನೊಂದು ರೂಮ್ ಏನೈತ್ಲ, ನಿನ್ನೆ ತೋರಿಸಿ ನಿಮಗೆ, ಆಂಟಿ ಸೀರೆ ವ್ಯಾಪಾರ ಮಾಡ್ತಾರಂತ ನಿನ್ನೆ ವಿಡಿಯೋ ಒಳಗೆ ಹೇಳಿದ್ದೆ. ಅಲ್ಲಿ ರೂಮ್ ಒಳಗೆ ಅದಾರ ನೋಡ್ರಿ ನಮ್ಮ ಆಂಟಿ. ಮಂದಿ ಬಂದಿದ್ರು ಸೀರೆ ತೊಳಕ, ಸೊ ಸೀರೆ ಕೊಡಾಕತ್ತಾರ ಅವರಿಗೆಲ್ಲ. ಜಾತ್ರೆ ಐತ್ಲ, ಹಾಗಾಗಿ ಅವ್ರಿಗಂತೂ ಸ್ವಲ್ಪ ಬಿಡುವೇ ಇದ್ದಿದ್ದಿಲ್ಲ ನೋಡ್ರಿ. ಹಾಗೆ ಮಂದಿ ಬಂದು ಸೀರೆ ತೊಗೊಳೋದು, ಟವೆಲ್ ಟೋಪಿ ಈ ಥರ ಎಲ್ಲ ಐರಿ ಮಾಡಕ್ಕೆ ಒಯ್ತಾರಲ್ಲ ಜಾತ್ರೆ ಒಳಗೆ. ಸೊ ಬಂದು ಬಂದು ಒಯ್ಯುದೇ ಮಾಡತ್ತಿದ್ರು. ಅವ್ರಂತೂ ಫುಲ್ ಬ್ಯುಸಿ ಆಗಿದ್ರು ನೋಡ್ರಿ ನಮ್ಮ ಆಂಟಿ. ಇದೇ ನೋಡ್ರಿ ಇಲ್ಲಿ ಫಸ್ಟ್ ಇದೇನು ರೂಮ್ ಐತ್ಲ, ಇದು ಸೀರೆ ಅಂಗಡಿ ಮಾಡ್ಕೊಂಡಾರಲ್ಲ ಇದು. ಇಲ್ಲೇ ಮೊದಲು ಆಕಳ ಎಮ್ಮೆ ಅದು ಕಟ್ತಿದ್ದೆ ರೀ. ಈಗ ಅದನ್ನೆಲ್ಲ ತೆಗೆದು ಆ ಹೊಲ್ದಾಗ ಕಟ್ತಾರತ್ರಿ ಎಮ್ಮೆಗಳು. ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಅವ್ರು ಮತ್ತೆ ಈ ಥರ ಕಟ್ಕೊಂಡಾರ ನೋಡ್ರಿ. ಒಂದು ರೂಮ್ ಕಟ್ಟಿ ಇಲ್ಲಿ ಸೀರೆ ಅಂಗಡಿ ಮಾಡ್ಕೊಂಡಾರ. ಎಷ್ಟು ಮಸ್ತ್ ಐತೆ ನೋಡ್ರಿ ಸೀರೆ ಅಂಗಡಿ. ಮಂದಿನೂ ಭಾಳ ಬರ್ತಾರೆ ಇಲ್ಲಿ, ವ್ಯಾಪಾರ ಚಲೋ ಆಗ್ತದೆ ಅಂತ ಹೇಳ್ಬೋದು ಇವ್ರದ್ದು. ಈಗ ಬಂದಾರ ನೋಡ್ರಿ, ಒಂದು ಮುಂಜಾನೆಯಿಂದ ಗಿರಾಕಿ ಚಲೋ ಆಗ್ಯಾವ ಬರಾಕ. ನಾ ಸುಮ್ಮ ಕೂತಿದ್ದೆ ನೋಡ್ರಿ ನಮ್ಮ ಪಾಪುಗ ಆಡಿಸ್ಕೋತ. ಅಂಕಲ್ನೂ ಅದಾರ, ನಿನ್ನೆ ಕರ್ಕೊಂಬಂದ್ರ ಅಂಕಲ್ ತೋರಿಸಿದೆ. ಮತ್ತು ಅಜ್ಜ ನೋಡ್ರಿ ಅವರು, ನಮ್ಮ ಅಂಕಲ್ ಏನು ಅದಾರಲ್ಲ ಅಲ್ಲಿ ಅವರ ಪಪ್ಪ ನೋಡ್ರಿ ಅವರು.
ಶ್ರೀನಾಯ್. ಈಗ ನೋಡ್ರಿ ಎಲ್ಲರದು ಜಳಕದಾಯಿತು. ಈಗ ಒಂದು ಸ್ವಲ್ಪ ಎಲ್ಲ ರೆಡಿದು ಆಗಿ ನಾಷ್ಟ ಮಾಡ್ತೀವಿ. ನಮ್ಮ ಪಾಪುಗೆ ಈ ಒಂದು ಹುಡುಗ ತೊಗೊಂಡೋಗ್ಯಾನಿಲ್ಲ ಅಂದ್ರೆ ನಮ್ಮ ತಮ್ಮ ಆಗಬೇಕು, ಅವ ತೊಗೊಂಡೋಗ್ಯಾನ ಅವನಿಗೆ. ಈಗ ನಾವೆಲ್ಲರೂ ನಾಷ್ಟ ಮಾಡ್ತೀವಿ. ನನ್ನ ಮಗನಿಗೂ ನಾಷ್ಟ ಮಾಡಿಸಿ ಇಲ್ಲೇನೋ ಪಾಲ್ಕಿ ಅದು ಬರ್ತದಂತ, ಸೊ ಅಲ್ಲಿ ಹೋಗ್ಬೇಕು ರೆಡಿಯಾಗಿ. ನಮ್ಮ ಆಂಟಿ ಸೀರೆ ಮಾರ್ತಾರೆ, ಸೊ ಮಂದಿ ಬಂದಾರ ತೊಗೊಳಾಕ, ಅವ್ರಿಗೆ ಸೀರೆ ಅದು ಕೊಡಾಕತ್ತಾರ ಅವರು. ನಾವಿಲ್ಲಿ ಸುಮ್ ಕೂತೀವಿ ನೋಡ್ರಿ. ಈಗ ರೆಡಿ ಆಗಬೇಕು. ಇವರು ಇಬ್ಬರು ಜಳಕ ಆಗೈತೆ, ಕೀರ್ತಿದು ಬೇಬಿದು, ಅವರು ರೆಡಿ ಆಗತ್ತಾರ ಈಗ. ನಾಷ್ಟ ನಮ್ಮಮ್ಮ ಮಾಡತ್ತೀನಿ ಅಂತ ಹೇಳಲ್ಲಿ ಹೇಳಪ್ಪ. ಯಾರು ನೋಡತ್ತಾರ ನೋಡಲ್ಲ ಎಲ್ಲಾರು. ಏ ಮ್ಯಾಗ ಹೇಳ ಶೇಂಗಾ ಇಡಿ. ನೀ ಇಬ್ಬರು ಕರ್ಕೊಂಡು ಹೋಗ್ಬೇಡ ಅವನಿಗೆ,
ನಾ ಕರ್ಕೊಂಡು ಹೋದ್ರ ನಾ ಹೋಗ್ತೀನಿ.
ಶೇಂಗಾ ನೋಡಕ್ ಕರ್ಕೊಂಡು ಹೋಗ್ಬೇಡ ಅವನಿಗೆ.
ಹಾಕಿನಿ ಟಾಟಾ.
ಹೊಂಟ ಈಗ ನೋಡ್ರಿ
ಒಲೆ ಒಲೆ
ಉಪ್ಪಿಟ್ಟ ನಾಷ್ಟ ಮಾಡ್ಯಾರ, ಅವನಿಗೆ ನಾಷ್ಟ ಮಾಡಿಸ್ತೀನಿ ನನ್ನ ಮಗನಿಗೆ.
ಒಲೆ.
ಆಮೇಲೆ ನಾವು ನಾಷ್ಟ ಮಾಡ್ತೀವಿ ನೋಡ್ರಿ. ಈಗ ಈಗ ಗುಡಿಗೆ ಹೋಗ್ಬೇಕು ಮತ್ತೆ ಜಾತ್ರೆಗೆ. ಹೇಳ ಪೂರ್ತಿ ಇದು ತೋರ್ಸು.
ಈಗ ನೋಡ್ರಿ ನಾವು ಎಲ್ಲರೂ ನಾಷ್ಟ ಹಾಕೊಂಡು ನಾಷ್ಟ ಮಾಡತ್ತೀವಿ ನೋಡ್ರಿ. ಉಪ್ಪಿಟ್ಟು ಮಾಡಿದ್ರು ಜೋಗೋದಿದು ಮಸ್ತಾಗಿತ್ತು ನೋಡ್ರಿ ಟೇಸ್ಟ್. ಉಪ್ಪಿಟ್ಟು ಆಮೇಲೆ ಶೇಂಗಾ ಹಿಂಡಿ ಅದ್ರ ಜೊತೆ ಗಟ್ಟಿ ಮೊಸರು ಹಾಕೊಂಡು ನಾವು ತಿನ್ನಾತೀವಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣಂತ. ಇಲ್ಲಿ ಮೊಸರದೆಲ್ಲ ಮನೆಗೆ ಮಾಡ್ತಾರೆ ನೋಡ್ರಿ ಅವರು, ಎಮ್ಮೆ ಆಕಳ ಅದಾವ, ಹಾಗಾಗಿ ಫುಲ್ ಮಸ್ತ್ ಗಟ್ಟಿ ಮೊಸರು ಹಾ ಮಾಡ್ತಾರಂತ ಹೇಳ್ಬೋದು. ರಾತ್ರಿ ಹಾಕಿಟ್ಟಾರ ನೋಡ್ರಿ ಅದು ಹೆಪ್ಪಿಗೆ, ಎಷ್ಟು ಗಟ್ಟಿ ಆಗೈತಿ ಮೊಸರು. ನಮ್ಮ ಬೇಬಿ ವಿಡಿಯೋ ಮಾಡ್ಕೊಂಡಾಳಿದ್ದು ನನಗೂ ಗೊತ್ತಿರಲಿಲ್ಲ. ಸೊ ನೋಡ್ರಿ ಎಷ್ಟು ಗಟ್ಟಿ ಐತಿ ಮೊಸರು.
ಹತ್ತಾಕ ತರಸ ಇಳ್ಯಾಕ ತರಸ ಕಣ್ಣು ಅಲ್ಲೇ ಇರ್ಬೇಕಿಲ್ಲ.
ನಾ ಯಾಕೆ ಮತ್ತ ರೊಟ್ಟಿ ಮಾಡ್ಕೊಡಕ್ಕೆ ಎಲ್ಲ ಮಾಡಕ್ಕೆ ಕೇಳು.
ಹ್ಮ್. ಹ್ಮ್.
ಎಲ್ಲ ಮಾಡ್ತಾನ ನಾ ಯಾಕೆ ಹೊತ್ತು ಹಂಗ್ಲ ಹೊತ್ತು ಹಂಗ್ಲ ಹೊತ್ತು ಹಂಗ್ಲ ಹೊತ್ತು ಹಂಗ್ಲ.
ಹ್ಮ್. ಅಲ್ಲೇ ಹಸಿ ಕಟ್ಟಿ ಕುಂದ್ರಾರ್ ಬೇಕಲ್ಲ.
ಹ್ಮ್.
ಈಗ ನೋಡ್ರಿ ಇವ್ರ ಅಂಟಿ ನಿನ್ನೆ ಹೂವು ಪುಣ್ಸಾತಿದ್ರಲ್ಲ ರಾತ್ರಿ. ಸೊ ಅವರು ಗದಗದವ್ರು ನೋಡ್ರಿ. ಅಲ್ಲಿ ಗದಗಿಂದನ ಫುಲ್ ಒಂದು ಎರಡು ಕಿಲೋ ಎರಡೂವರೆ ಕೆ ಜಿ ಅಷ್ಟು ಬಿಚ್ಚುವ ತೊಗೊಂಬಂದಾರಿ ಮಲ್ಗಿ ಹೂವು. ಭಾಳ ಮಸ್ತ್ ಅದಾವ ನೋಡ್ರಿ ಅವು. ಇಲ್ಲೆಲ್ಲ ಭಾಳ ತುಟ್ಟಿ ಸಿಗ್ತಾವ. ಒಂದು ಬಾಗಲಕೋಟೆ ಒಳಗರಿ ತೀರಾ ತುಟ್ಟಿ, ಹಂಗಾಗಿ ತುಟ್ಟಿ ಇರ್ತಾವ ಅಂತೇಳಿ ಅಲ್ಲೇ ಬಿಚ್ಚುವ ತೊಗೊಂಬಂದು ಅವ್ರು ಪೋಣಿಸ್ಕೋತ ಕೂತಾರ ನೋಡ್ರಿ ನಿನ್ನೆಯಿಂದ. ಎಷ್ಟು ಪೋಣಿಸ್ಯಾರ ನೋಡ್ರಿ. ಇಲ್ಲಿ ಅದಾವ ಒಳಗಡೆ ಬೇರೆ ಬೇರೆ ಇಟ್ಟಾರ. ಸೊ ತೋರ್ಸಾತಿ ನೋಡ್ರಿ ನಿಮಗೆ ಎಷ್ಟು ಮಸ್ತ್ ಕಟ್ಟ್ಯಾರ ಅಂಗಡಿ ಒಳಗೆ. ನಾವು ಹೊರಗೆ ಹೋಗಿ ತೊಗೊಂಡ್ವಿ ಅಂದ್ರೆ ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಮೊಳ ಸಿಗ್ತಾವ. ಇವರು ಇಷ್ಟಕ್ಕೊಂದು ಬಿಚ್ಚುವ ತೊಗೊಂಬಂದಾರ. ಆಮೇಲೆ ಮತ್ತು ಪಾಲ್ಕಿ ಏನು ಬರ್ತದಲ್ಲ ದೇವ್ರದ್ದು ಜಾತ್ರೆ ಐತ್ಲ ಇವತ್ತು, ಅಲ್ಲಿ ಪಾಲ್ಕಿ ಬರ್ತದ್ರಿ. ಅಲ್ಲೇನ ಹೂವು ಹಾರಿಸ್ಬೇಕತ್ರಿ. ಇವು ಬಿಚ್ಚುವ ಏನದಾವಲ್ಲ ಅವನ್ನ ಬುಟ್ಟಿ ಒಳಗೆ ತೊಗೊಂಡು ತೊಗೊಂಡು ಹೋಗಿ ಅಲ್ಲಿ ಪಾಲ್ಕಿ ಮ್ಯಾಗ ಹಾರಿಸ್ತಾರತ್ತ. ನಾನು ಎಲ್ಲಾನು ನೆಕ್ಸ್ಟ್ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ ಅದನ್ನು. ಸೊ ಅದಕ್ಕಂಥೇಳಿ ಇಷ್ಟಕ್ಕೊಂದು ಹೂವು ತಂದಾರ ನೋಡ್ರಿ. ಎಷ್ಟು ಮಸ್ತ್ ನಮಗೆ ಎಷ್ಟು ಚಂದ ಅನ್ಸಾಕತ್ತಿತ್ತು ನೋಡ್ರಿ ಈ ಹೂವು ನೋಡಾಕ. ಇಷ್ಟಕ್ಕೊಂದು ನಾವು ಬಿಚ್ಚುವದು ಯಾರೂ ತರಂಗಿಲ್ಲ ನಮ್ಮ ಕಡೆ ಎಲ್ಲ. ಇವ್ರು ಅಷ್ಟು ತಂದಾರಲ್ಲ ನೋಡಿ ನಮ್ಗೆ ಎಷ್ಟು ಖುಷಿ ಆಗತೈತಿ ಹೂವು ನೋಡಿ ಎಲ್ಲ.
ಅದು ಎಷ್ಟು ಎಷ್ಟು ತಕೊಂಡಿ ಅದು ಹೂವು ಒಂದು
ಎಷ್ಟು ದೊಡ್ಡ ಗಿಡ ಹೆಂಗಿರ್ಬೇಕ್ರಿ ಬಳ್ಳಿ ಅಂತ್ರಿ.
ಬಳ್ಳಿ ಹಂಗಂದ್ರ ಇದಕ್ಕೆ ದ್ರಾಕ್ಷಿ ಬಳ್ಳಿ ಇರುತ್ತಲ್ಲ ಹಂಗತೆ ಆ ಬಳ್ಳಿ ಹಂಗಿರುತ್ತದು.
ಹಾಂ, ನಿಮ್ಮದೇ ಹೊಲ್ದನ್ರೇನ್ರಿ ಬ್ಯಾರೆದ?
ಅಲ್ಲ ಅಲ್ಲ, ನಾವು ರೊಕ್ಕಕ್ಕೆ ತಂದಿದ್ದು ಮುನ್ನೂರ ಮುನ್ನೂರ ಮೂವತ್ತು ರೂಪಾಯಿ ಕೆ ಜಿ.
ಹೌದ್ರಿ. ಹ್ಞೂ, ನೀವು ಕೆ ಜಿ ಗಟ್ಲೆ ತೊಗೊಂಡು ಕೆ ಜಿ ಏನ್ರಿ ಇದು?
ಇದು ಕೆ ಜಿ ಗಂಟ್ಲೆ ಎರಡು ಕೆ ಜಿ ಇದು.
ಎಷ್ಟು ಜಾಸ್ತಿ ಇರ್ಬೇಕು?
ಅದು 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 ಬಿಟ್ಟು ಈಗ ಕಟ್ಟಿನೆಲ್ಲ ಅದಷ್ಟು ನಿನ್ನೆ ಅಲ್ಲಿ ದೇವ್ರಿಗೆ ಒಯ್ದು ಒಂದು ಬುಟ್ಟಿ.
ಹ್ಞೂ ಹ್ಞೂ.
ಇಲ್ಲಿ ವಿದ್ಯಾಗಿರಾಗ ಹಬ್ಬ ಇದ್ರೆ ನೂರು ರೂಪಾಯಿ ಮೊಳ ಕೊಡ್ತಾರೆ.
ಹೌದಾ?
ಹ್ಞೂ ರೀ ರೀ ಏನ್ರ ಹಬ್ಬ ಅದು ಬಂದು ಅಂದ್ರೆ ವಿದ್ಯಾಗಿರಿಯಾಗ ತೀರಾ ರೇಟ್ ರೇಟ್ ಭಾಳ ಐತಿ.
ಅಯ್ಯೋ, ಇಲ್ಲಿ ಭಾಳ ಅದ ಮತ್ತೆ ರೇಟ್ ಭಾಳ ಇರಕ ಅಲ್ಲಿ ತಗೊಂಡೆ ನಾನು ಮುನ್ನೂರ ಮೂವತ್ತು ರೂಪಾಯಿ ಕಿಲೋಕ್ಕೆ.
ಹ್ಞೂ ಹ್ಞೂ.
ಇದು ಗಾಳಿ ಆಗತ್ತಿಲ್ಲ, ಸ್ವಲ್ಪ ಇದು ಆಗ್ಯಾವ ಅವ ನೀರು ಹೊಡ್ದಂಗ.
ಫ್ರಿಜ್ನಾಗ ಇಟ್ರ ಇಡ್ಬೇಕಿಲ್ರಿ, ಒಣಗಲ್ರಿ?
ಹಾಂ, ಇಲ್ಲ ಗಾಳಿ ಬಿಟ್ಟಿಲ್ಲ ನಾನು ಸ್ವಲ್ಪ. ಇಲ್ಲ
ಈಗ ನೋಡ್ರಿ ಅವ್ರ ಅಂಟಿ ಹೂವು ಪೊಣ್ಸಾಕತ್ತಿದ್ರು, ಅವ್ರ ಜೊತೆ ನಾವು ಪೊಣಸ್ಬೇಕಂತೇಳಿ ಕೂತೀವಿ, ನಮ್ಮ ತಂಗಿ ಆಮೇಲೆ ನಾನು. ಅವರು ಫುಲ್ ಗುತ್ತು ಕಟ್ತಾರೆ ನೋಡ್ರಿ, ಅಂದ್ರೆ ಸ್ವಲ್ಪನೂ ಗ್ಯಾಪ್ ಇರಂಗಿಲ್ಲ. ಅವರು ಮಾಲಿ ಕಟ್ಟಿರ್ತಾರಲ್ಲ ಅಲ್ಲಿ, ನಾವು ಕಟ್ಟಿರ್ತೀರ ಒಂದು ಸ್ವಲ್ಪ ಸ್ವಲ್ಪ ಗ್ಯಾಪ್ ಆಗ್ತೈತೆ ನೋಡ್ರಿ ನಮಗೆಲ್ಲ. ನಾವು ಅಷ್ಟೊಂದು ಪೊಣ್ಸಂಗಿಲ್ಲ, ಯಾವಾಗಾರ ಒಮ್ಮೆ ಭಾಳ ರೇರ್ ಈ ಥರ ಹೂವು ಪೊಣ್ಸೋದು. ಈಗ ಅವ್ರು ಪೊಣ್ಸಾತಿದ್ರು ಅಂತೇಳಿ ನಾವು ಪೊಣಸ್ತೀವಿ ಕೊಡ್ರಿ ಅಂಟಿ ಅಂತೇಳಿ ಪೊಣ್ಸಾತೀವಿ ನೋಡ್ರಿ. ಇನ್ನು ಭಾಳ ಅದಾವ ಹೂವು, ಅವು ಪೂಜಾಕ್ಕೂ ಬೇಕಾಗ್ತಾವ. ಆಮೇಲೆ ಅಲ್ಲಿ ಪಾಲ್ಕಿ ಬರ್ತದಲ್ಲ, ಅಲ್ಲಿನೂ ಪಾಲ್ಕಿಗೂ ಹಾಕ್ಬೇಕಂತ ಹೇಳಿ ಭಾಳಷ್ಟು ತೊಗೊಂಬಂದಾರ. ಈಗ ನಮಗೂ ಎಲ್ಲರ್ಗಿ ಹಾಕೊಳಕ್ ಬೇಕು ನೋಡ್ರಿ. ಆಮೇಲೆಲ್ಲ ರೆಡಿ ಆಗ್ತೀವಿ. ಈಗ ಮತ್ತೆ ಜಾತ್ರೆ ಹೋಗೋದೈತೆ ನೋಡ್ರಿ, ಮತ್ತೆ ಸೀರೆ ಚೇಂಜ್ ಮಾಡ್ಬೇಕು, ಸೀರೆ ಹಾಕೋಬೇಕೀಗ. ಮತ್ತೆ ಎಲ್ಲರೂ ರೆಡಿ ಆಗೋರು ಅದೀವಿ. ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಜಾತ್ರೆ ಯಾವ ರೀತಿಯಾಗಿ ಇತ್ತಂತೇಳಿ ಎಲ್ಲನೂ ಪ್ರತಿಯೊಂದನ್ನು ಶೇರ್ ಮಾಡ್ಕೋತೀನಿ. ಸೊ ನೋಡ್ರಿ ಈಗ ಮತ್ತು ಮಂದಿ ಬಂದ್ರು ನೋಡ್ರಿ ಎಲ್ಲರೂ. ನಾವು ಹೂವು ಪಣಸ್ಕೋತ ಕೂತಿದ್ವಿ. ಇಲ್ಲೇ ಆಜು ಬಾಜು ಮನೆಗಳು ಅದಾವ ಅಂತ ಹೇಳ್ದಲ್ಲ. ಮತ್ತು ಈಗ ಇನ್ನೊಬ್ರು ಮಾಮನ ಮಕ್ಳು ಬಂದಾರ ನೋಡ್ರಿ, ರೂಪಾ ಆಮೇಲೆ ಕೀರ್ತಿ ಅಂತ ಹೇಳಿ ಇವರಿಬ್ರು. ಸೊ ಅವರು ಬಂದಾರೀಗ, ಅವ್ರ ಜೊತೆ ಮಾತಾಡ್ಕೋತ ಕೂತಿದ್ವಿ. ಇವ್ರ ಮನೆಗೂ ದೇವ್ರ ಮಾಡ್ತಾರೆ ಅವರು, ಅವ್ರ ಮೌಶಿ ಮನೆಗೆ ಬಂದಿದ್ರಂತ. ಸೊ ಇಲ್ಲಿ ಬಂದಾರ ಭೇಟಿ ಆಗಾಕ. ನನಗರೆ ಭಾಳ ಖುಷಿ ಆಯ್ತು ನೋಡ್ರಿ ಅಲ್ಲಿ ಹೋಗಿ. ಎಲ್ಲರೂ ಬರಾಕತ್ತಿದ್ರಲ್ಲಿ. ಹಳ್ಳಿ ಒಳಗಂದ್ರೆ ಇದೇ ಥರ ನೋಡ್ರಿ, ಎಲ್ಲರೂ ಬಂದು ಬಂದು ಒಬ್ರ ಮನೆಗೆ ಒಬ್ರು ಬಂದು ಮಾತಾಡಿ ಹೋಗ್ತಾರ. ಸೊ ಎಲ್ಲರೂ ಮೀಟ್ ಆದ್ರು ನೋಡ್ರಿ ನಾ ಅಲ್ಲಿ ಹೋಗಿದ್ದಕ್ಕೆ. ಈಗ ನೋಡ್ರಿ ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಜಾತ್ರೆ ಯಾವ ರೀತಿಯಾಗಿತ್ತು ಅಲ್ಲಿ, ಆಮೇಲೆ ಅಲ್ಲಿ ಏನೇನು ಮಾಡಿದ್ವಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ಖಂಡಿತವಾಗ್ಲೂ ನೀವೆಲ್ಲರೂ ಇಷ್ಟಪಟ್ಟಿರಿ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಕತ್ತವರು ಸಬ್ಸ್ಕ್ರೈಬ್ ಆಗ್ರಿ. ಸಿಗ್ತೀನಿ ರೀ ಇದೇ ರೀತಿಯಾದಂಥ ಇನ್ನೂ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye.